ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ನ ಈವ್ನಿಂಗ್ದಿಂದ ಸ್ಟಾರ್ಟ್ ಮಾಡತ್ತೇನು. ಈವ್ನಿಂಗ ರಿಯಾಗ ಪಿಜ್ಜಾ ಬೇಕಾಗಿತ್ತು, ಹಾಗಾಗಿ ಅವ್ರ ಪಪ್ಪಾಗೆ ಹೇಳು ಪಿಜ್ಜಾ ತೊಗೊಂಬಾ ತೊಗೊಂಡು ಬಾ ಅಂತಂದ. ಅನ್ನ ಅದ್ರ ಸಲುವಾಗಿ ಆಕೆ ಭಾಳ ಕೇಳಾತೇಳ ಅಂತಲೇ ಮನೆಗೇನ ಪಿಜ್ಜಾನ ಪಾರ್ಸೆಲ್ ತೊಗೊಂಬಂದಿದ್ದ. ಸೊ ಈಗ ನಮ್ಮ ಸಾನೂನು ನನ್ನ ಇಬ್ರು ಇಲ್ಲಿ ಪಿಜ್ಜಾ ತಿನ್ನಕ್ಕೆ ಕರೆದಿರು. ಸೊ ಸಾನು ಬಂದು ಈಗ ಜಾಯ್ನ್ ಆಗಿದ್ದಳು. ನಾನು ಇನ್ನೂ ಬ್ಯಾಂಕ್ದಿಂದ ಬರಾಕಿಲ್ಲ, ನಮ್ಮ ಅಣ್ಣ ಆಲ್ರೆಡಿ ನಂಗೆ ಫೋನ್ ಹಚ್ಚಿದ್ದ. ಪೇಟ್ಯಾಗದ ಹೋಗಬೇಡ, ಸೀದಾ ಮನೆಗೆ ಬಾ, ತಿನ್ನಕ್ಕೆ ತೊಗೊಂಬಂದಿದ್ದೇನು, ಹಾಗಾಗಿ ಸೀದಾ ಮನೆಗೆ ಬಾ ಅಂತ ಹೇಳಿದ್ದ. ಆಯಿತು ಬರ್ತೀನಿ ಅಂತ ಹೇಳಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಆನಂತರ ನಾ ಇಲ್ಲಿ ಬರಾಕ ಸ್ವಲ್ಪ ತಡ ಆಯಿತು. ಅಷ್ಟೊತ್ತಕ ನಾ ಹೇಳಿದ್ದೆ, ನೀವು ಚಾಲು ಮಾಡಿರಿ, ಹುಡುಗರ ವೇಟ್ ಮಾಡಂಗಿಲ್ಲ, ತಿನ್ನಲಿ ಅವರ ಅಂತಂದಿನಿ. ಸೊ ಇವರೆಲ್ಲರೂ ಈಗ ಬ್ಯಾಟಿಂಗ ಸ್ಟಾರ್ಟ್ ಮಾಡಿದರು. ಹುಡುಗರಿಗೆ ಹಿಂಗೆ ತಿನ್ನಕ್ಕೆ ತಂದಿಟ್ಟು ಅಂದ್ರೆ ಅವಕ್ಕೆ ಸ್ವಲ್ಪ ತಡಿ, ಅವ್ರು ಬರ್ತಾರೋ ಇವ್ರು ಬರ್ತಾರೋ ಎಲ್ಲರೂ ಕೂಡಿ ತಿನ್ನೋನು ಅಂದ್ರೆ ಅವ್ರೇನು ವೇಟ್ ಮಾಡಂಗಿಲ್ಲ, ಆಸೆ ಇರ್ತೈತಿ. ಹಾಗಾಗಿ ನೀವೆಲ್ಲರೂ ತಿನ್ನಕ್ಕೆ ಸ್ಟಾರ್ಟ್ ಮಾಡಿರಿ, ನಾ ಬಂದು ಜಾಯ್ನ್ ಆಗ್ತೇನೆ ಅಂತ ಅಂದಿದ್ನಿ. ಸೊ ಈಗ ಇವರೆಲ್ಲರೂ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಕೇಳಿದ್ದ ಯಾವ ಪಿಜ್ಜಾ ತರಲಿ ಅಂತಂದ, ಚೀಸ್ ಮೊಝಿಲಾ ತೊಗೊಂಬಾ ಅಂತ ಹೇಳಿನಿ, ಅವನ್ನ ತೊಗೊಂಬಂದಿದ್ದ. ಮೊಝಿಲಾ ಚೀಸ್ ಪಿಜ್ಜಾ ಒಳಗೆ ಪಿಜ್ಜಾ ಪ್ಲೇನ್ ಆಗಿರ್ತೈತಿ, ಸ್ವಲ್ಪ ಚೀಸ್ನ ಜಾಸ್ತಿ ಹಾಕಿರ್ತಾರೆ. ಒಂದು ಅದನ್ನು ತೊಗೊಂಬಂದಿದ್ದ, ಒಂದು ತಂದೂರಿ ಪಿಜ್ಜಾ ತಂದಿದ್ದ, ಎರಡು ಡಿಫ್ರೆಂಟ್ ಫ್ಲೇವರ್ ಇರಲಿ ಅಂತಂದ.
ಹೆಂಗೆ ಪಿಜ್ಜಾ? ಹೆಂಗೈತಿ ಪಿಜ್ಜಾ?
ಇಬ್ಬರಿಗೂ ನೆಮ್ಮದಿ ಸಿಗ್ಲಿಲ್ಲ, ನೆಮ್ಮದಿ ಸಿಗ್ಲಿಲ್ಲ. ಕಡೆ ನೋಡು, ನನ್ನ ಮಕ್ಕಳು
ಮತ್ತೆ ಹಿಂಗಾರೆ ಪಿಜ್ಜಾ ಬೇಡ ಅನ್ನತ್ತಿದೀಯಾ?
ಎಲ್ಲ ಆಸೆ ಪಡ್ತಾನೆ, ನಿಮ್ಗೆ ಗೊತ್ತಿಲ್ಲ.
ಯಾವ್ದಿದ? ಎರಡು. ಇದ್ರೊಳಗೆ ಏನೂ ಇಲ್ಲ, ಚೀಸ್ ಅಷ್ಟೇ ಹಾಕಿ ಕೊಟ್ಟಾನ.
ಇದು ಬೇರೆ, ಅದು ಬೇರೆ.
Pizza party ಹೆಂಗೈತೆ? ಮಾಡ್ ಮತ್ತ. ಹೆಂಗೈತೆ ಹೇಳ ಪಿಜ್ಜಾ?
ಸೂಪರ್ ಐತೆ.
ರೊಕ್ಕ ಯಾರು ಕೊಟ್ಟಿರ?
ನೀನೇ ಕೊಟ್ಟಿದ್ದಿ? ಯಾಕೆ ಕೊಟ್ಟಿ?
ನಾಲ್ಕು.
ರಾತ್ರಿದ ರಿಷಿಗಳು ಸ್ಕೂಲ ಸುಟ್ಟಿ ಇತ್ತು, ಹಾಗಾಗಿ ಇವನ್ ಚಾನ್ಸ್ ಹೊಡೆದಿದ್ದಾನ, ಮನ್ಯಾಗನ ಇದ್ದ. ಬಟ್ ನಮ್ಮ ಸಾನು ಸ್ಕೂಲ ಸುಟ್ಟಿ ಇರಲಿಲ್ಲ. ಈಕಿ ನೋಡ್ರಿ ಇಲ್ಲಿ ಈಗ ದೇವ್ರಿಗೆ ಕಳ್ಸಿನಿಕಿನ ನಮ್ಮ ಪಪ್ಪನ ಜೊತೆ ದೇವ್ರಿಗೆ ಹೋಗಿ ಬಂದಿದ್ದಾಳು. ಬರ್ಬೇಕಾದ್ರೆ ಮಳ್ಯಾಗ ತೋಸ್ಕೊಂಡ ಬಂದಾಳು. ಹಾಗಾಗಿ ಇಲ್ಲಿ ಸ್ವಲ್ಪ ತಲೆ ಎಲ್ಲ ಕಟ್ಕೊಂಡು ಈಗ ಸ್ಟಡಿಗೆ ಕುಂಡ್ರಂತ ಹೇಳಿದೆ ನಿಕಿಗೆ. ರಿಷಿ, ನಿನ್ ಸ್ಟಡಿ ಏನಿಲ್ಲ? ಹ್ಮ್ ಯಾವ್ದು ಸಬ್ಜೆಕ್ಟ್ ಮಾಡತ್ತೀಗ?
ಇಂಗ್ಲಿಷ್.
ಇಂಗ್ಲೀಷ್. ನಾ ಯಾವ್ಯಾವ ಹೇಳಿದೇನಲ್ಲ ಅದನ್ನ ಇದೊಂದ ಮತ್ತು ಫೋರ್ತ್ ಥರ್ಡ್ ಹ್ಞೂ ಕ್ಲಾಕ ಮತ್ತು ಇನ್ನೊಂದು ಫೋರ್ ಚಾಪ್ಟರ್ ಐತೆ, ಅವನ್ನ ಎರಡು ಮಾಡು.
The clock ಏನ್ ತೆಗಿಯೋದಾ?
ಅಷ್ಟೊತ್ತನ ನಾನು ಇದನ್ನು ಮಾಡಿ ಬರ್ತೇನೆ.
ಇನ್ನ ಒಂದು ಯಾವ್ದು ಹೇಳಿದಿ?
ಫೋರ್ತ್ ಒನ್ನ.
ಅದು ಎಲ್ಲ ಐತಿ ಫೋರ್ತ್ ಗೇಟ್.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ನಮ್ಮ ಕಡೆ ಇಷ್ಟು ಮಳೆ ಐತಲ್ಲ, ಭಾಳ ಅಂದ್ರೆ ಭಾಳ. ಹಗಲಿ ರಾತ್ರಿ ಫುಲ್ ಮಳೆ ಜೋರ ಬೀಳಾತೈತಿ. ಹಾಗಾಗಿ ಸ್ಕೂಲ ಕಾಲೇಜ್ಕ ಎಲ್ಲಕ್ಕೂ ಸುಟ್ಟಿ ಕೊಟ್ಟಿದಾರು.
ಅದು ಏಟ್ ನೈನ್.
ಫುಲ್ ಜೋರ್ ಅಂದ್ರೆ ಜೋರ್ ಐತಿ. ಅದು ಅಲ್ಫೆ ಅಲ್ಫೇಲಿಯನ್ ವಿದ್ಯಮಾನದ ಪರಿಣಾಮ ಜನರಲ್ಲಿ ಸ್ವಲ್ಪ ಎಲ್ಲಾನು ಆರೋಗ್ಯದಲ್ಲಿ ಏರ್ಪೇರ್ ಆಗ್ತೈತಿ ಅಂತ ಹೇಳಿದರು. ಹಾಗಾಗಿ ಸ್ಕೂಲ್ಗಳೆಲ್ಲಾನು ಸುಟ್ಟಿ ಇದಾವು. ಇನ್ನ ನೋಡ್ಬೇಕು ಅವ್ರು ಯಾವಾಗ ರೀ ಓಪನಿಂಗ ರೀಸ್ಟಾರ್ಟ್ ಮಾಡ್ತಾರೆ, ಅವಾಗ ಹುಡುಗರನ್ನ ಸ್ಕೂಲಿಗೆ ಕಳ್ಸೋದು. ಅಲ್ಲಿವರೆಗೂ ನಮ್ಮ ಸಾನುಗದ ಫುಲ್ ಎಂಜಾಯ್ಮೆಂಟ್ ಐತಿ. ಸ್ಕೂಲ ಸುಟ್ಟಿ ಇದಾವಂತ ಹೇಳಿದೆನು, ಬಟ್ ನಮ್ಮ ಸಾನು ಇಲ್ಲಿ ರೆಡಿ ಆಗಿದ್ದಾಳು ನೋಡ್ರಿ. ಸ್ಕೂಲ್ ಸುಟ್ಟಿ ಐತಿ ಅಂದ್ರೂ ಈಕೆ ಯಾಕೆ ರೆಡಿ ಆಗಿದ್ದಾಳು, ಎದ್ರ ಸಲುವಾಗಿ ರೆಡಿ ಆಗಿದ್ದಾಳು ಇಷ್ಟೊಂದು ಕಂಪ್ಲೀಟ್ ಆಗಿ? ಅದನ್ನು ಪೂರ್ತಿ ಲಾಗ್ ನೋಡ್ರಿ.
ಸಾನು ಸ್ಕೂಲ್ ಒಳಗೆ ಒಂದು ಆ್ಯಕ್ಟಿವಿಟಿ ಮಾಡಂತ ಹೇಳಿರು. ಅವ್ರದ್ದು ಸ್ಕೂಲ ಮಳೆ ಜಾಸ್ತಿ ಇರೋದ್ರಿಂದ ಸುಟಿನ ಕೊಟ್ಟಿದ್ದರು. ಬಟ್ ಈ ಎನ್ವಿರಾನ್ಮೆಂಟ್ ಒಳಗೆ ಮಳೆ ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ಎಲ್ಲರೂ ಒಂದು ಗಿಡಗಳನ್ನು ನೆಟ್ಟು ಅದನ್ನು ಫೋಟೋ ಹೊಡೆದು ಕಳಿಸ್ಬೇಕು. ಪ್ರತಿಯೊಬ್ಬರು ಒಬ್ಬೊಬ್ಬರು ಒಂದೊಂದು ಮನ್ಯಾಗ ಒಂದೊಂದು ಗಿಡ ನೆಟ್ರೂ ಎಷ್ಟು ಪರಿಸರಕ್ಕೆ ಅನುಕೂಲ ಆಗುತ್ತೆ. ಆ ಕಾರಣಕ್ಕಾಗಿ ಪ್ರತಿಯೊಬ್ಬರು ಸ್ಟೂಡೆಂಟು ಒಂದೊಂದು ಗಿಡ ನೆಟ್ಟು ಅವರಿಗೆ ವಾಟ್ಸಪ್ ಮಾಡಬೇಕು ವಿತ್ ಯೂನಿಫಾರ್ಮ್ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಸಾನು ಫುಲ್ ರೆಡಿಯಾಗಿ ಗುಲಾಬಿ ಗಿಡನ ಹಚ್ಚಾತಿದ್ಲು. ನಮ್ಮ ಸಾನು ಇಲ್ಲಿ ಸ್ಕೂಲ್ ಡ್ರೆಸ್ ಹಾಕೊಂಡು ಗಿಡ ಹಚ್ಚೋದು ನೋಡಿ ರೋಡ್ ಮ್ಯಾಗ ಓಡಾಡೋರು ಎಲ್ಲರೂ ಕೇಳಾತಿರು, because ಎಲ್ಲ ಸ್ಕೂಲ್ ಸುಟಿ ಇದ್ದು ಮಳೆ ಅಷ್ಟೊಂದು ಹೆವಿಯಾಗಿ ಬೀಳಾತಿತ್ತು. ಸಾನು, ನಿನ್ನ ಸ್ಕೂಲ್ ಸುಟಿ ಇಲ್ವಾ, ನೀ ಯಾಕೆ ಸ್ಕೂಲ್ ಡ್ರೆಸ್ ಹಾಕೊಂಡೆ ಅಂತಂದು ರೋಡ್ ಮ್ಯಾಗ ಓಡಾಡೋರೆಲ್ಲ ಕೇಳಾತಿರು. ನಾವೆಲ್ಲರಿಗೂ ಆನ್ಸರ್ ಮಾಡಿ ಮಾಡಿ ಸಾಕಾಯಿತು. ಇಲ್ಲ ರೀ, ಸುಟಿ ಐತಿ, ಬಟ್ ಇದು ಗಿಡ ಹಚ್ಚಿ ಅಂತ ಗಿಡ ಹಚ್ಚಿ ವಿತ್ ಫೋಟೋ ಕಳಿಸ್ರಿ ಅಂತ ಹೇಳಿದರು. ಹಾಗಾಗಿ ಫೋಟೋ ಸಲುವಾಗಿ ಮತ್ತೆ ಸ್ಕೂಲ್ ಡ್ರೆಸ್ ಹಾಕ್ಕೊಂಡಿದ್ದಾಳು ಅಂತ ಹೇಳಿದು. ಈಗ ಸಾನೂನ್ ಕೈಯಿಂದ ಗುಲಾಬಿ ಗಿಡ ಹಚ್ಚಿದು.
ರಿಷಿ ಸ್ಕೂಲ್ದಾಗೂ ಇದನ್ನ ಆ್ಯಕ್ಟಿವಿಟಿ ಮಾಡೋಕ್ಕೆ ಹೇಳಿದಾರು. ಸೊ ನಾನು ಇಲ್ಲಿ ಸಾನೊಂದು ಇದನ್ನ ಆ್ಯಕ್ಟಿವಿಟಿ ಮುಗಿಸಿ ಜಲ್ದಿ ಮತ್ತೆ ಬ್ಯಾಂಕಿಗೆ ಹೋಗೋದಿತ್ತು. ಹಾಗಾಗಿ ನಾವು ಪಟಾಫಟ್ ಮಾಡ್ತಾಯಿದ್ದು. ಮತ್ತು ನಮ್ಮ ಸ್ಕೂಲ್ ಸಾನುಗಳು ಸ್ಕೂಲ್ ಟೀಚರ ಟೈಮಿಂಗ್ ಕೊಟ್ಟಿರು, ಹನ್ನೊಂದರ ಒಳಗಾಗೇನೆ ಫೋಟೋ ಕಳಿಸ್ರಿ ಅಂತಂದ. ರಿಷಿಗಳಿಗೆ ಆ ಥರ ಟೈಮ್ ಲಿಮಿಟ್ ಅದ ಏನೂ ಇರಲಿಲ್ಲ. ಸೊ ಅವನು ಆರಾಮ್ಸೆ ಲೇಟ್ ಮಾಡಿ ಆಮೇಲೆ ಮಾಡ್ತೀನಿ ಅಂತ ಅಂದರು. ನಾವೀಗ ಸಾನೂನ್ ಕೈಯಿಂದ ಗಿಡ ಹಚ್ಚಿ ಫೋಟೋ ಹೊಡೆದು ವಾಟ್ಸಪ್ ಮೇಡಮಿಗೆ ಮಾಡಿದ್ದು. ಇದಾದಮೇಲೆ ಇದು ಸಾನೊಂದಿಷ್ಟು ಪ್ರೋಗ್ರಾಮ್ ಇತ್ತು, ಇದು ಮುಗೀತು. ಆನಂತರ ರಿಷಿಗಳು ಸ್ಕೂಲ್ನಾಗ ಅವಂಗೂ ಸೇಮ್ ಈ ಥರ ಗಿಡ ನೆಡೋದೊಂದು ಫೋಟೋ ಹೊಡೆದು ಕಳಿಸ್ರಿ ಅಂತ ಹೇಳಿರು. ಅದರ ಜೊತೆ ಫ್ಯಾಮ್ಲಿ ಟ್ರೀ ಅಂತ ಒಂದು ಡ್ರಾಯಿಂಗ್ ಮಾಡಿ ಅದನ್ನು ವಾಟ್ಸಪ್ ಮಾಡಿರಿ ಅಂತ ಹೇಳಿರು. ಸೊ ಇಲ್ಲಿ ನಮ್ಮ ಅಣ್ಣ ಫ್ಯಾಮ್ಲಿ ಟ್ರೀ ಅಂತ ಅಂದು ನಮ್ಮ ಅಣ್ಣನೇ ಡ್ರಾ ಮಾಡಿದ್ದಾನೆ ಮತ್ತು ಎಲ್ಲನೂ ಅವನೇ ಬರೆದಿದ್ದಾನು. ಮತ್ತು ಈ ಸಣ್ಣ ಹುಡುಗರಿಗೆ ಮಾಡೋಕ್ಕೆ ಬರೋಂಗಿಲ್ಲ, ರಿಷಿ ಇನ್ನೂ ಚಿಕ್ಕವನು, ಹಾಗಾಗಿ ಅಣ್ಣನೇ ಎಲ್ಲ ಮಾಡಿ ಕೊಟ್ಟಿದ್ದನು ಡ್ರಾಯಿಂಗ. ಫ್ಯಾಮಿಲಿ ಟ್ರೀ ಅಂದರೆ ಫ್ಯಾಮ್ಲಿ ಒಳಗೆ ಎಷ್ಟು ಜನ ಇದ್ದೇವೆ, ಯಾರ್ಯಾರು ಇದ್ದೇವೆ, ಮತ್ತು ನಮಗೂ ಅವ್ರಿಗೂ ಯಾವ್ಯಾವ ಸಂಬಂಧಗಳು ಇರ್ತಾವೆ ಅದನ್ನು ರಿಲೇಷನ್ನ ಆ ಹೆಸರುಗಳು ಕೆಳಗೆಲ್ಲ ಬರೆದು ಡ್ರಾ ಮಾಡಿ ಮೇಡಮಿಗೆ ಕೊಡೋದಿತ್ತು. ಸೊ ಈ ಥರದ್ದೆಲ್ಲ ಆ್ಯಕ್ಟಿವಿಟೀಸ್ ಮಾಡಕ್ಕೆ ಹಿಡಿದ್ರಂದ್ರೆ ಹುಡುಗರಿಗೂ ಸ್ವಲ್ಪ ರಿಫ್ರೆಶ್ಮೆಂಟ್ ಸಿಗ್ತೈತಿ. ಬರೀ ಓದೋದು ಬರೆಯೋದು ಬಿಟ್ಟು ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಮಾಡಿದರೆ ಅವ್ರಿಗೂ ಖುಷಿ ಅನ್ನಿಸ್ತೈತಿ ಮತ್ತು ಇನ್ವಾಲ್ವ್ಮೆಂಟ್ ಜಾಸ್ತಿ ಬರ್ತೈತಿ, ಏನೋ ಹೊಸದು ಕಲಿಯಾತೇವಿ ಅಂತಂದು. ಈ ಥರದ ಆ್ಯಕ್ಟಿವಿಟೀಸ್ ಎಲ್ಲ ಸ್ಕೂಲ್ನಾಗ ಮಾಡಿಸೋದ್ರಿಂದ ಹುಡುಗರ ಮೇಲೆ ಒಳ್ಳೆಯ ಪ್ರಭಾವನೂ ಬೀರ್ತೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.